Hi guys, welcome back to my channel. So ಇವತ್ತು ನಾವು ಕದ್ರಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಲೈಕ್ ಏನದು ಮಂಜುನಾಥ ಸ್ವಾಮಿ ಅಂತ, ಮಂಜುನಾಥ ಸ್ವಾಮಿ ಗುಡಿಗೆ. ಅಲ್ಲಿ ಹೋಗ್ಬಿಟ್ಟು ಎಂತ ಮಾಡೋದಲ್ಲಿ, ಅದಕ್ಕೇನಂತಾರೆ, ಅಲ್ಲ ಅಲ್ಲಿ ಸ್ನಾನ ಮಾಡ್ತಾರಲ್ಲ, ಅಲ್ಲಿ ಏನೋ ನೀರಿದೆ 9 ಕೆರೆ ಸೇರಿ. ಸೊ ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಮತ್ತೆ ಅಲ್ಲಿ ರೆಡಿಯಾಗಿ, ಸೊ ಇವತ್ತು ಒಂಥರ ಟೆಂಪಲ್ ರನ್ ತರ ಇರುತ್ತೆ. ಸೊ ಎಲ್ಲ ದೇವಸ್ಥಾನಕ್ಕೂ ಹೋಗ್ತೀನಿ. ಇನ್ನೊಂದು ನನ್ನ ಫೇವ್ರೆಟ್ ದೇವಸ್ಥಾನ ಇದೆ. ಸೊ ತುಂಬಾ ದಿನದಿಂದ ಅನ್ಕೋತಿದ್ದೆ ಅಲ್ಲಿ ಹೋಗ್ಬೇಕಂತ. ಸೊ ಅಲ್ಲೂ ಹೋಗ್ತಿದ್ದೀವಿ. ಸೊ ನಮ್ಮ ಪೇರೆಂಟ್ಸ್ ಅಲ್ಲಿ ಬಂದಿದ್ದಾರೆ. ಸೊ ಅಲ್ಲಿ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Stay tune. Life is very short ಅಂತ.
ಇಲ್ಲಿ ನೀರು ಎಲ್ಲಿಂದ ಬರ್ತದೆ ಗೊತ್ತಿಲ್ಲ, ಕುಡಿಯುವ ನೀರಿದೆ.
ಗೊತ್ತಿಲ್ವಾ? ಕುಡಿಯೋ ನೀರಾ ಎಲ್ಲಿಂದ ಬರುತ್ತೆ ಇದು?
ನಂಗೆ ಮೊದಲೇ ಗೊತ್ತಿತ್ತು, ಸ್ವಲ್ಪ ತುಂಬ ದಿವಸ ಆಯ್ತು ಇಲ್ಲಿ ಬರದೆ.
ಹ್ಮ್.
ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. ಉಸಿರನು ಕಾಯಲು ಹಸಿರನು ನೀಡಿದ, ಇರುಳನು ನೀಗಲು ಹಗಲನು ನೀಡಿದ, ಶರಣು ಎನಲು ಇವನು ಒಲಿದು ಬರುವ, ಎದುರು ನಿಲ್ಲಲು ಇವನು ಮುನಿದೆ ಬಿಡುವ. ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ.
ತಾಯಿಗೆ ಮಗನೇ ಜೀವ, ಆ ಮಗನಿಗೆ ತಾಯಿ ದೈವ. ಇಲ್ಲಿ ತ್ಯಾಗ ಪ್ರೀತಿಯ ಕರುಳಿನ ಬಂಧನೋ. ಜಗದ ಬಾರಿ ಸಾಗರವ ಜಿಗಿದು ಈಜಿ ಮೀರಿಸುವ ಪ್ರಬಲ ಧೈರ್ಯ ನೀಡಿರುವ ಶಿವನೇ. ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ.
Super super.
ಏನು ಇಷ್ಟ ಆಯ್ತು ನಿಂಗೆ?
ಮೀನಷ್ಟೇ, ಮತ್ತೆಂತ ಸರಿ ಇಲ್ಲ.
ಸರಿ ಇಲ್ವಾ? ಎಂತ ಸರಿ ಇಲ್ವಾ? ಊಟ ಹೆಂಗಿತ್ತು?
ನಿಮ್ಗೆ ಹೆಂಗೆ ಇಷ್ಟ ಆಯ್ತಾ?
ಚೆನ್ನಾಗಿತ್ತಣ್ಣ.
ನೀವೇನು ರೆಕಾರ್ಡ್ ಮಾಡ್ತೀರಾ?
ಹಾಂ, ಹೇಳಿ, ಊಟ ಹೇಗಿತ್ತು?
ಊಟ ಸಖತ್ತಾಗಿದೆ. ನಾರಾಯಣ್ ನನ್ನ ಫೇವ್ರೇಟ್.
ಬಿಲ್ಲು ಬಿಲ್ಲು ಹಂಗೆ ಬಂತು.
ಜಾಸ್ತಿ.
ಎಷ್ಟಿತ್ತು?
ಬಿಲ್ 4321 ರೂಪಾಯಿ.
ನೀ ಕೊಟ್ಟಿದ್ದೇನೆ?
ನಾ ಕೊಟ್ಟೆ. ಪಾರ್ಟಿ ಇರುತ್ತೆ ಎಲ್ಲರಿಗೆ.
ಬಿಲ್ ನೋಡಿ ಶಾಕ್ ಆಯ್ತಾ?
ಹೌದೌದು.
ನಾರಾಯಣ್ ಅಂತ ಇನ್ನೊಂದಿದೆ ಮಚಲಿ.
ಹಾಂ, ಅದು ಚೆನ್ನಾಗಿದೆ. ಹಾಯ್ ಹೇಳಿ.
ಹಾಯ್.
ಹೌದಾನ? ಕ್ಯಾಪ್ ಒಂದೊಂದು.
ತಗೋ.
You put down the phone. You've nowhere to go. Get back on the road. Yeah, it's over. The dotted line, the red stop sign. No room to go slower. You do it today, you do it again in a week. You're a fake, you're a freak, you're a parasite sucking a leech. Come on, man, it's over. Yeah, it's over now. What a Waste of time. What a waste of time to fall so far behind. You're back on the beat, distorted and cheap. You're a villain. What the fuck are you selling? You're a sham. I won't fall at your feet. Now come on, man, you're older. Yeah, you're older, you're older now. What a waste of time to fall so far behind.
ಹಾಂ, ಯಾರ್ದು ಇಲ್ಲಿ ಹೇಳಿ, ಇಲ್ಲಿ ಯಾರು ನೋಡ್ಕೋಬೇಕಾ? ಗೈಸ್, ಅಲ್ಲಿ ಫಾರಿನರ್ಸ್ ಇದ್ದಾರೆ, ಅವ್ರದ್ದು ವಿಡಿಯೋ ಮಾಡ್ಕೋಬೇಕಂತೆ. ಎಂತ ತಮ್ಮಂದಿರಿದ್ದಾರ ನೋಡಿ. ಕ್ಯಾ ಬೋಲ್ ರೀ ಗೈಸ್, ಅಲ್ಲಿ ಫಾರಿನರ್ಸ್ ಇದ್ದಾರೆ, ತೋರಿಸ್ತೀನಿ ರೀ. ನೀವು ಅಲ್ಲಿಂದಾನೇ ನೋಡ್ಕೊಂಡು. ಸರಿ ಗೈಸ್, ಫೋಕಸ್ ಆಗಲಿಲ್ಲ
ತೋರಿಸಿ.
ನೋಡ, ಅದು ಫೋಕಸ್ಸೇ ಆಗಲಿಲ್ಲ.
ಎಂತ ಬಿಸಿಲು.
ಯಪ್ಪ, ಎಷ್ಟು ಬಿಸಿಲಿದೆ ಅಂದರೆ ಯಪ್ಪ. ಚೆನ್ನಾಗಿದೆ ಬೀಚ್, ಬಟ್ ಒಳಗಡೆ ಬಿಡ್ತಿಲ್ಲ. ನೀರು ತುಂಬ ಇದೆ. ಇದು ಕಡೆಗೆ ಹೋಗೋಣ.
ಹಾ, ನೀರಿಗೆ ಅಕ್ಕಾಗ ಫೋಟೋ ತೆಗಿತಾರಂತೆ.
ಬೇಡಪ್ಪ.
ನಮ್ಮದ ನಾಯಿ ಸಮಜೆ ಅವನ ಕ್ಯಾಮ್ರಾದ ಸ್ಲೈಡ್. ಎಂತ ಬಿಸಿಲಕ್ಕ.
ಹಾಂ, ಎಷ್ಟು ಬಿಸಿಲಿದೆ ಅಂದರೆ ಯಪ್ಪ. ಗೈಸ್, ಬೀಚ್ ಒಳಗಡೆ ಬಿಡ್ತಿಲ್ಲ, ನೆಕ್ಸ್ಟ್ ಮಂತಿಂದ ಬಿಡ್ತಾರಂತೆ. ಎಂತ ಮಾಡುವುದು? ಎಷ್ಟು ಚೆನ್ನಾಗಿದೆ ಬೀಚು. ನೀವು ಹೆಂಗೆ ಏನಂತೀರಾ ಮಂಗಳೂರು ಭಾಷೆಯಲ್ಲಿ ತುಂಬ ಬಿಸಿಲಿದೆ ಅನ್ನೋಕ್ಕೆ?
ಮಸ್ತ್ ದೊಂಬುಂಡು.
ಮಸ್ತ್ ಮಸ್ತ್ ದುಂಬುಂಡು, ಕರೆಕ್ಟಾ ಹೇಳು?
ದುಂಬುಂಡು. ಮಸ್ತ್ ದೊಂಬುಂಡು.
ಮಸ್ತ್ ದುಂಬುಂಡು. ಬಾ ಹೋಗೋಣ, ನಾವು ಒಂದು ರೌಂಡ್ ಹಾಕೊಂಡು.
ಏನಿದೆ ಇಲ್ಲಿ ನೋಡೋದು ಮತ್ತೆ? ಈ ಕಡೆ ಹೋಗೋಣ. ದಾಚು ಆಯ್ತಾ? ಇನ್ನಡಿ ಸತ್ತಿಡವೆ. ಓ, ಅದು ವಾಶ್ರೂಮು, ಅದು ಬಿಟ್ಟೇನಿಲ್ಲ.
ಹಣ ಕೇಳ್ತಾರೆ ಅದಕ್ಕೂ.
ಎಲ್ಲದಕ್ಕೂ ದುಡ್ಡು ಗೈಸ್. ಕೆಮ್ಮಿದ್ರೂ ದುಡ್ಡು ಕೇಳೋ ಥರ ಇದೆ ಇವಾಗಿನ ಕಾಲ. ವೇಸ್ಟ್. ಓಕೆ, ಏನಿಲ್ಲ, ಫುಲ್ ಬಿಸಿಲಿದೆ, ರೊಂಬ ದುಂಬುಂಡು. ಡೋನಟ್ ಇದೆಯಾ? ಅಂದರೆ ಲೈಕ್ ಫ್ರೆಶ್ ಇದೆಯಾ?
ನನ್ನ ತಮ್ಮನಿಗೆ ಕುರ್ಕುರೆ ಕೊಡಿಸ್ತೀನಿ.
ಆ
ನನ್ನ ತಮ್ಮನಿಗೆ ಕುರ್ಕುರೆ ಕೊಡಿಸ್ತಿದ್ದೀನಿ ಅಂತ.
ಕುರ್ಕುರೆ ಕೊಡಿಸ್ತಿದ್ದೀನಿ, ನೀನ್ ನಂಗೆ ಕೊಡಿಸ್ತೀಯಾ?
ನೀ ನಂಗೆ ಕೊಡಿಸ್ತೀಯ?
ಹಿಂಗೆ ಬಗ್ಗಿಲ್ಲಿ, ಇದನ್ನ ಹಿಂಗೆ ನಿನ್ ಮ್ಯಾಗ ಹಾಕ್ತೀನಿ. ಗೈಸ್, ಇವನೇ ನಮ್ಮ ತಮ್ಮ, ನೋಡ್ಕೊಂಬಿಡಿ. ವೈರಲ್ ಆಗ್ಬಿಟ್ಟಿದ್ದ ಬರ್ಡೇ. ನಾ ಹೆಂಗ್ ಹೊಳಸ್ತೀನಿ ನೋಡಿ ಕ್ಯಾಮ್ರಾ, ಪಟ್ ಪಟ್ ಹಿಂಗ್ ಹಿಂಗೆ ಎಲ್ಲ ಕಡೆ. ವ್ಲಾಗರ್ ಬೈ, ಅಷ್ಟು ಮಾಡಿಲ್ಲ ಅಂದ್ರೆ ಹೆಂಗೆ?
ಕೊಡಿಸ್ಬೇಕು ಈಗ.
ಏನ್ ಕೊಡಿಸ್ಬೇಕು ಗೈಸ್? ನನ್ನ ಹತ್ರ ದುಡ್ಡಿಲ್ಲ, ಕೊಡ್ಸು.
ಲಾಗ್ ಕಟ್ ಮಾಡಿ ಮೊದಲು, ನಾನೇ ಕೇಳ್ತೇನೆ.
ಒಂದ್ ಕುರ್ಕುರೆ ಕೊಡ್ಸಕ್ಕಾಗಂಗಿಲ್ಲ ಹಿಂಗ. ಎಂತದಮ್ಮ, ಕೊಡಿಸಿಲ್ಲ ಒಂದ್ ಕುರ್ಕುರೆ?
ಬರೀ ಒಂದು ಕುರ್ಕುರೆಕಾಯಿ ಲಾಗ್ ಕೇಳಿ, ಲಾಗ್ ಒಳಗೆ ಕೇಳಾತಿದ್ದಾನೆ.
ಹಂಗೆ ಕೇಳಿದ್ರು ಕೊಡಿಸ್ತಾನೆ ಗೈಸ್, ಹಂಗೇನಿಲ್ಲ. ಒಳ್ಳೆ ತಮ್ಮ, ಅವಾಗ ಅವಾಗ ದುಡ್ಡು ಹಾಕ್ತಾನೆ.
ಕಟ್ ಮಾಡಿ ಲಾಗ್.
ತಗೋ, ನಾ ಹೋಗಂಗಿಲ್ಲ ಗೈಸ್. ನೋಡಿ ಗೈಸ್, ತಿನ್ಬಿಟ್ಟು ನನ್ ಕೊಡ.
ಅಡಕೆ ನಿಮ್ಮೂರಾಗ ಐತ್ರಿ ಅದು.
ಅದು ಸಿಗುದಿಲ್ಲ, ಅದು ಹೂವಿನ ಅಂಗಡಿಯಲ್ಲಿ ಮಾತ್ರ ಇದು.
ಅವ್ರೊಂದು ಬಾಟ್ಲು ತಗೊಂಡ್ರಲ್ಲಿ. ಅವರಲ್ಲ, ಬೇರೆ.
ಹಾ, ಬಿಡ್ರಿ.
ನಾನು ಆಗ ಅಂಗಡ್ಯಾಗ ಒಂದ್ ಫೋಟೋ ತಕೊಳ್ಳೋಣ
ಓಯ್,
ಅನ್ಕೊಂಡ್ರೆ ಹಂಗ ಬಂದ್.
ಅಲ್ಲಿ.
ಇದನ್ನ ತಿಂದು ಟೇಸ್ಟ್ ಮಾಡಿ ನೋಡು.